ಈಗ 8 ದಿನದ ಹೊತ್ತಾತ್ರಿ. ಇದೇ ಥರ ನಮ್ಗೆ ರಾತ್ರಿ ಎಲ್ಲ ಗಂಡು ಮಕ್ಳಿಗೆ ಆತು ಹೆಣ್ಮಕ್ಳಿಗೆ ಆತು ರಾತ್ರಿ ಹಗಲು ನಿದ್ದೆನೇ ಇಲ್ಲ. ಈಗ ನಮ್ಗೆ ರಕ್ಷಣೆ ಯಾರು ಕೊಡ್ಬೇಕಂತನ ನಾವು ಯಾರನ್ನ ಕೇಳ್ಬೇಕು ಅನ್ನೋದು ನಮ್ಗೆ ಗೊತ್ತಾಗವಲ್ದು ರೀ ಸರ. ಹೆಂಗೆ ಇದು ಮಾಡ್ಬೇಕು? ಗ್ರಾಮಸ್ಥರೆಲ್ಲರೂ ನಿದ್ದಿಲ್ಲ ನಿರಡ್ಕಿಲ್ಲ, ಇದೇ ಥರನೇ ಇದು ಮಾಡಾಕುಂತಾರೆ. ಹೆಂಗೆ ಇದು ಮಾಡ್ಬೇಕು ಅನ್ನೋದು ಈಗ ನಿದ್ದೆನೇ ಇಲ್ಲ ರೀ.
ಏನು ಮಾಡ್ತಾ ಇದ್ದಾರೆ?
ಬರೇ ಕಳ್ಳರು ಬಂದ್ರೆ ಅಲ್ಲಿ ಬಂದ್ರೆ ಇಲ್ಲಿ ಬಂದ್ರೆ ಅಂತ ಬರೀ ಕಾಯೋದು ಆಗ್ಬಿಟ್ಟೈತೆ ರೀ ಎಲ್ಲದನ್ನು.
ಹಾಂ.
ಈಗ ಯಾರು ನಮ್ಗೆ ರಕ್ಷಣೆ ಕೊಡುವಲ್ರಿ, ಯಾರಿಗಂತ ಹೇಳ್ಬೇಕು ರೀ ಇದನ್ನು? ನೀವೇ ತಿಳಿಸ್ಬೇಕು ರೀ ಅವ್ರಿಗೆ, ಗೋರ್ಮೆಂಟ್ನವ್ರಿಗೆ ಯಾರಿಗಂತ ಹೇಳ್ಬೇಕು? ಪೊಲೀಸರು ಬರ್ತಾರೋ ಅಥವಾ ಯಾರು ಬರ್ತಾರೋ ಏನು, ಯಾರು ಹೋಗಿ ಇವತ್ತಿನವ್ರಿಗೇನು ಹೇಳಿಲ್ಲ. ಇವತ್ತಿನವ್ರಿಗೆ
ಹೇಳಿಲ್ಲ.
ನಮ್ಮ ಊರಿಗೆ ಯಾವ ಕಾವಲಾನೇ ಇಲ್ಲ, ಯಾವ ಇವರು ಬಂದಿಲ್ಲ ನೋಡಿರಿ ಸರ. ಅದೇ ಸರ್, ಅದ್ರದ್ದು ಬಗ್ಗೆನೇ ಭಯ ಆಗೈತೆ ಸರ. ಸಣ್ಣ ಮಕ್ಳಂತೂ ಮಲ್ಗವಲ್ವು, ಅವು ಎದ್ದೆದ್ದು ಎದ್ದೆದ್ದು ನಮ್ಮ ಕುಟಾಗನ ಹಗಲಿ ರಾತ್ರಿನೂ ಬರೀ ಇದೇ ಥರನ ಕುತ್ಕೊಳಕ್ ಕುಂತಾವ್ರಿ ಸರ. ಹೌದು ರೀ ಸರ್, ಅವಷ್ಟು ಗಂಡು ಮಕ್ಳಂತೂ ಯಾರು ಮಲ್ಗಿಲ್ಲ ರೀ, ಹೆಣ್ಮಕ್ಳು ನಿದ್ದೆನೂ ಬರ್ತಾ ಇಲ್ಲ ರೀ. ನಮಗೂ ಸೈರ ನಿದ್ದೆ ಬರ್ತಾ ಇಲ್ಲ ಈಗ.
ಅಜ್ಜಾರ್, ನೀವು ಮಾತಾಡ್ಬೇಡ್ರಿ.
ಒಂದು ವಾರ ಆತು ಸರ, ಒಂದು ವಾರ ಆತು ರೀ. ದಿನಾ ನಮ್ಮ ಊರು ನಾವು ಕಾಯ್ಕ್ಯಣ ಕುಂತೇವಿ, ನಮ್ಮ ಓಣಿ ಕಾಯ್ಕ್ಯಣ ಕುಂತೇವಿ. 3-4 ಬ್ಯಾಚ್ ಮಾಡೀವಿ. ಬ್ಯಾಚ್ ಮಾಡಿ ನಮ್ಮ ಬಂದೋಬಸ್ತಿ ಊರು ಬಂದೋಬಸ್ತಿ ಮಾಡ್ಕ್ಯಣ ಕುಂತೇವಿ.
ಈಗ ಬ್ಯಾಚ್ ಪ್ರಕಾರ ಏನಕ್ಕೆ ಯಾವ ಥರ ಕಾಯ್ತೀರಿ?
ಏನು ಬೆಳಗ್ಗೆ ಊಟ ಮಾಡ್ತೇವೆ, ಸಾಯಂಕಾಲ ಊಟ ಮಾಡಿ 9 ಗಂಟೆಯಿಂದ ಬಡ್ಗೆ ತೊಗೊಂಡು ಊರು ತುಂಬ ಅಡ್ಡಾಡ್ತೇವೆ.
ಹಾಂ.
ಅಲ್ಲಲ್ಲಲ್ಲೇ ಗುರ್ತು ಮಾಡ್ಕೊಂಡು ನಿಂದಿರ್ತೇವೆ.
ಯಾವಾಗಾರ ಒಂದ್ಸಲ ಬಂದಿದ್ರೆ ಕಳ್ಳರು ನೋಡಿದ್ರಿ ಅವ್ರು ನೀವು?
ಕಳ್ಳರನ್ನ ನೋಡೇವಿ ರೀ, ಅವ್ರು ಸಿಕ್ಕಿಲ್ಲ, ಓಡಿ ಹೋದರು.
ಹಾಂ. ಹಾಂ.
ನಮ್ಗೆ ಬೇರೆ ಕಡೆ ನಮ್ಮ ಕಡೆಯವ್ರು ಅಲ್ಲ ಬಿಡ್ರಿ ಅವ್ರು, ನಮ್ಮ ಕರ್ನಾಟಕದವ್ರಲ್ಲ.
ಸುತ್ತಮುತ್ತಲ ಹಳ್ಳಿಯವರ ಅಥವಾ ಬೇರೆ ಕಡೆ ಅದಾರ ಅವರು? ಹಾಂ. ಹಾಂ. ಹಾಂ.
ಒಂದು 10-15 ಮಂದಿ ಬ್ಯಾಚ್ ಐತ್ರಿ. ನಮ್ಗೆ ಕಂಡಿದ್ದು 2 ಮಂದಿ, ಮತ್ತೆ ಸಿಕ್ಕಿಲ್ಲ.
ಹಾಂ. ಹಾಂ. ಈಗ ಹಗಲು ಹೊತ್ನ್ಯಾಗ ಯಾರು ಅನುಮಾನಾಸ್ಪದರು ಯಾರೋ ಬಂದು ಹೋಗಿದ್ದಾರ ಊರಿಗೆ?
ಆ ಅನುಮಾನ ಬಂದಿತ್ತು ರೀ. ಮೊನ್ನೆ ಒಬ್ರನ್ನ ಹಿಡಿದು ಕೇಳಿದ್ವಿ, ಪೊಲೀಸ್ರಂತೇಳಿ ತೊಗೊಂಡು ಹೋದರು.
ಹಾಂ. ಹಾಂ.
ಪೊಲೀಸರು ಏನಂದ್ರು, ಬಿಡಪ್ಪ ಅವ್ರನ್ನಂದ್ರೆ ಆಧಾರ್ ಕಾರ್ಡ್ ಕೇಳಿದ್ವಿ, ಕೊಡಲಿಲ್ಲ ಅವರು.
ಹಾಂ.
ಬಿಡಪ್ಪ ಅವ್ರಿಗೆ ಅಂತಂದ್ರೆ ಬಿಟ್ಟರು.
ನಾ ಕಾಯ್ಬೇಕು ರೀ. ಅಲ್ಲಿ ಬಂದ್ರೆ ಇಲ್ಲಿ ಬಂದ್ರೆ ಮಕ್ಕಳು ಹೆದರ್ತಾವು, ಸ್ಕೂಲಿಗೆ ಕಳ್ಸಾಕು ಹೆದರಾಕುಂತೇವಿ.
ಹಾಂ. ಹಾಂ.
ಈಗ ಹಗಲಲ್ಲಿ ಕೆಲಸ ಮಾಡಿ ಬಂದು ನಿದ್ದೆಗೆಟ್ಟು ಇದೇ ನಮೂನಿನ ಮಾಡ್ಬೇಕು ರೀ. ಹೆಂಗೆ ಮಾಡ್ಬೇಕು ನಾವು, ಹೆಂಗೆ ಜೀವನ ಮಾಡಬೇಕು? ಹಗಲಲ್ಲಿ ಕೂಲಿ ಹೋಗ್ಬೇಕು, ದುಡ್ಕೊಂಡ್ ತಿನ್ನಲಿಲ್ಲ ಅಂದ್ರೆ ನಡೆಯಲ್ಲ.
ಹಾಂ.
ಮತ್ತು ಹೆಂಗೆ ಜೀವನ ಮಾಡ್ಬೇಕು ರೀ? ಒಬ್ಬರು ನಮ್ಮೂರಿಗೆ ಯಾರು ಪೊಲೀಸರು ಬರವಲ್ರು, ಏನೂ ಇಲ್ಲ.
ಹ್ಞೂ.
ಮತ್ತು ಹೆಂಗೆ ಮಾಡೋದ್ರಿ ಮುಂದೆ ನಮಗೆ ಮುಂದೆ ಏನು ಅನ್ನೋದು ಇದಕ್ಕೆ ಒಂದು ರಕ್ಷಣೆ ಕೊಡ್ಬೇಕು ನೀವು.
ಈ ಕಳ್ಳರು ಬರಾಕತ್ತಿ ಎಷ್ಟು ದಿನ ಆತಮ್ಮ ಊರಿಗೆ?
8 ದಿನ, 8-10 ದಿನ ಆಗಾಕೆ ಬಂತು ರೀ ಅವ್ರು ಬರಾಕ ಕುತ್ಕೊಂಡು.
ಹಾಂ.
ಇದೇ ಥರನ ಹಿಂತಲ್ಕ್ ಹೋದ್ರೂ ಭಯ, ಮುಂಜಿ ಬಾಗಲ್ದಾಗ ಹೋದ್ರು ಭಯ, ಯಾರೋ ಒಂದು ಮಾರಾಟಕ್ಕೆ ಬಂದ್ರೂ ಭಯ, ಅವ್ರನ್ನ ತರಿಬಿ ಕೇಳೋಕು ಭಯ.
ಹ್ಞೂ. ಹ್ಞೂ.
ಇಲ್ಲಿ ಯಾಕೆ ಬಂದಿರಿ ನೀವು ಅಂತ ಹೇಳಿದ್ರೆ ಮತ್ತೆ ಬಂದು ನಮಗೇನು ದರ ದುಡಿ ಮಾಡಬಾರ್ದು, ಗಂಡ್ಮಕ್ಳು ಮನ್ಯಾಗಿರಲ್ಲ, ಹಗಲಲ್ಲಿ ಕೆಲ್ಸಕ್ಕೆ ಹೋಗೋದು.
ಹ್ಞೂ.
ಈಗ ನೋಡಿರಿ ಅಂಗ್ಳದಾಗ ಹಾಸ್ಕೊಳೋದು, ಬೆಂಕಿ ಕಾಸ್ಕೊಳೋದು, ಹೆಣ್ಮಕ್ಳು ಇದೇ ಥರ ಕುತ್ಕೊಂತೀವಿ, ಗಂಡ್ಮಕ್ಳು ಇದೇ ಥರ ಎಲ್ಲ ಕುತ್ಕೊಂತೀವಿ ನಾವು.
ಹ್ಞೂ. ರಾತ್ರಿ ಎಲ್ಲ ಎದಕ್ಕೆ ಏನು ಹಿಡ್ಕೊಂಡು ಕಾಯ್ತೀರಿ? ಕೈಯಲ್ಲಿ ಕೋಲು ಬಡಗಿ ಮಚ್ಚ ಹಿಡ್ಕೊಂಡ್ರಿ?
ಕೋಲು ಬಡಿಗೆ ಮಚ್ಚು ಎಲ್ಲದು ಹಿಡ್ಕೊಂಡು ಕಾಯ್ತೀವಿ ರೀ. ಮತ್ತು ನಮ್ಮ ಜನ್ಮದ್ದು ಭಯ ಅನ್ನೋದು ಇರ್ತೈತಲ್ಲ ರೀ, ಅದ್ರ ಸಂಬಂಧ ಎಲ್ಲದು ಹಿಡ್ಕೊಂಡು ಇದೇ ನಮೂನಿನ ಬೆಳೆ ಬೆಳೆ ತನಕನೂ ಕಾಯೋದು.
ಹಾಂ. ಹಾಂ.
ಹಗಲಲ್ಲಿ ಗಂಡ್ಮಕ್ಳು ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಒಬ್ಬೊಬ್ಬರೇ ಇರ್ತಿರ್ತೇವೆ.
ಹ್ಞೂ.
ಹಗಲಿನೂ ಎದ್ರದರ ನ್ಯಾಯ ಮಾಡ್ಕೊಂಬಂದು ನಮ್ಗೆ ಏನಾರ ದರಾಂದುರಿ ಮಾಡಿದ್ರೆ ಅವಾಗ ಏನು ನಾವು ಮಾಡೋಣ ರೀ?
ಹಾಂ.
ಈಗ ನಿರಂತರವಾಗಿ 8 ದಿವಸ ಕಳವು ಆಗತ್ತವೆ ರೀ ಇಲ್ಲಿ.
ಹಾಂ.
ನಮ್ದು ಊರು ಒಂದಲ್ಲ, ನಮ್ಮ ಊರಾಗನೇ 2 ಮನೆ ಕಳವಾಗ್ಯಾವ.
ಹಾಂ.
ಇಲ್ಲೇ ಸುತ್ತಮುತ್ತ ಈ ಹರಿವು ಇರ್ಬೋದು, ಕೂಡ್ಲು ಇರ್ಬೋದು, ತೋರ್ಮಳ್ಳಳ್ಳಿ, ನೆರೆಗಲ್ಲು. ಒಂದೇ ದಿವ್ಸಕ್ಕೆ ನೆರೆಗಲ್ಲು ಮತ್ತು ಮಾರಂಬಿಡ ಹಿಂಗೆಲ್ಲ ಆಗ್ಯಾವೆ. ಕುನ್ನಿಮಳ್ಳಳ್ಳಿ ಸತಿಗೆ ಒಂದು ಹಿಡಿಯೋ ಸತಿಗೆ ಬಂದೈತಿ CC ಕ್ಯಾಮ್ರಾದೊಂದು. ಅವ್ರು ನೋಡಿದ್ರೆ, ಗ್ಯಾಂಗ್ ನೋಡಿದ್ರೆ ಒಂಥರ ಭಯ ಬರ್ಬೇಕು. ಅಂದ್ರೆ ಅವರು ಹಾಕ್ಯಂಥ ಜರ್ಕಿನ್ ಆಗಲಿ, ಅವ್ರ ಕೈಯಾಗಿರೋಂಥ ಆಯುಧಗಳಾಗಲಿ, ಹಳ ರವಸವಾಗಿ ಖಾಲಿ ಇದು ಮಾಡ್ತಾರೆ. ಇಲ್ಲಿ ಅವರು 2 ಗಂಟೆ ಟಾರ್ಗೆಟ್ ರೀ ಅವ್ರದ್ದು.
ಎಷ್ಟು ಗಂಟೆಗೆ ಬರ್ತಾರೆ ಅವರು?
2 ಗಂಟೆ ಮೇಲೆ ಟಾರ್ಗೆಟ್ ಮಾಡ್ತಾರೆ.
ಹಾಂ.
ನಿನ್ನೆ ಮೊನ್ನೆ, ನಿನ್ನೆ ಬಂದಿದ್ದರು, ನಿನ್ನೆ ಇಲ್ಲ ಮೊನ್ನೆ ಬಂದಿದ್ದರು, ಅದಕ್ಕಿಂತ ಅಚ್ಚ ಮೊನ್ನೆ ಬಂದಿದ್ದರು.
ನೀವು ನೋಡಿದ್ರ ಅವ್ರನ್ನ ಬಂದಿದ್ದ?
ಹಾಂ, ನೋಡಿದ್ದೀವಿ. ನೋಡಿ ನೀವು ಮೊನ್ನೆ ಬಂದಾಗ ಇಲ್ಲಿ ಕೆಕ್ಕಿ ಹೊಡೆದು ಎಲ್ಲ ಕೂಡಿ ಹೋದಾಗ 4 ಜನ ಹೋಗಿ ಗೊಂಜಾಳ ಹೊಲ್ದಾಗ ಹೊಕ್ರು. ಮತ್ತು ಗೊಂಜಾಳ ಹೊಲ ಭಯ ಜನ್ರಿಗೆ ಭಯ ಬರ್ತೈತಲ್ಲ, ಯಾಕಂದ್ರೆ ಗೊಂಜಾಳ ಹೊಲ್ದಾಗ ಆಯುಧಗಳು ಏನಿರ್ತಾವೆ ಅಂತಂದು ಹೆದರಿ ಬಂದಾಗ ಮತ್ತೆ ನಿರಂತರ ಮುಂದೆ ಹೋಗ್ತಾ ಇದ್ದಾರೆ.
ಹೌದು.
ಮತ್ತು
ಪೊಲೀಸ್ರಿಗೆ ಏನಾರ ವಿಷಯ ಮುಟ್ಸಿದ್ರ ಇದನ್ನ?
ಪೊಲೀಸ್ಗೆ ವಿಷಯ ಮುಟ್ಟಿ ಪೊಲೀಸರು ನಮ್ಗೆ ಹೇಳ್ತಾರೆ, ಅವರು ನೀವು ಹುಷಾರಾಗಿರ್ರಿ, ಇಂಥ ದಿವಸ ಇವತ್ತು ನಿಮ್ಮನ್ನು ಟಾರ್ಗೆಟ್ ಐತೆ ಅಂತ ಹೇಳ್ತಾರೆ. ಒಬ್ಬ ಗಸ್ತ್ ಪೊಲೀಸ್ ಇಲ್ಲ, ಒಂದು ಗಸ್ತ್ ವಾಹನ ಇಲ್ಲ.
ಸರೌಂಡಿಂಗ್ ಏನು ನಾವು ಏನು ಇಲ್ಲಿ ನಮಗೇನು 4 ಏರಿಯಾದಾಗ ಅದಾವಲ್ಲ, ಸೊ ಆಯಾ ಏರಿಯಾದಲ್ಲಿ ಆಯಾ ಏರಿಯಾದವರ ಒಂದು 20ರಿಂದ 30 ಜನ ಕೂತ್ಕೊಂಡು ಅಲ್ಲೆಲ್ಲ ಬೆಂಕಿ ಹಾಕ್ಯಂಡು ಕೂತ್ಕೊಂಡೆಲ್ಲ ನಾವು ಕಾಯತ್ತೀವಿ. ಬಟ್ ನಮ್ಗೆ ಹೆಂಗೆ ಸಮಸ್ಯೆ ಆಗೈತಪ್ಪ ಅಂದ್ರೆ, ನಾವೆಲ್ಲ ಬೇರೆ ಕಡೆಯಿಂದ ಕೆಲಸ ಮಾಡ್ತಕ್ಕಂಥವ್ರು. ಈಗ ನಮಗೆಲ್ಲ ದುಡಿದ್ರೆ ನಮಗೆಲ್ಲ ಒಂದು ಹೊತ್ತು ಊಟ ಮಾಡ್ತಕ್ಕಂಥ ಪರಿಸ್ಥಿತಿಯಾಗ ನಾವು ನಾನು ಮಂಡ್ಯದಾಗ ಕೆಲಸ ಮಾಡ್ತೀನಿ ಸರ್.
ಎಲ್ಲಿ ಕೆಲಸ ಮಾಡ್ತೀರಿ?
ಆ್ಯಕ್ಚುಲಿ ನಾನು ಮೈಕ್ರೋ ಫೈನಾನ್ಸಾಗ ಕೆಲಸ ಮಾಡ್ತೀನಿ ಏರಿಯಾ ಮ್ಯಾನೇಜರ್ ಆಗಿ. ಬಟ್ ಅಲ್ಲಿಂದ ನಮ್ಮ ಮಮ್ಮೀರು ಫೋನ್ ಮಾಡಿದಾಗ ನಾನು 1 ವೀಕ್ ರಜೆ ಹಾಕೀನಿ ಸರ್ ಪರ್ಪಸ್ಫುಲ್. ಯಾಕಂದ್ರೆ ನಮ್ಮದು ಲಾಸ್ಟ್ ಎಂಡ್ ಮನೆ ಐತಿ. ಯಾಕಂದ್ರೆ ಮನ್ಯಾಗೆಲ್ಲ ಹೆಣ್ಮಕ್ಳು ಇದ್ದಾವೆ, ಸೈಕಲ್ ಮೋಟ್ರ್ ಇದ್ದಾವೆ, ಮತ್ತು ಅವ್ನು ಕಾಯಲೇಬೇಕಲ್ಲ ನಮ್ಗೆ ಪ್ರತಿಯೊಂದಕ್ಕೂ. ಹಿಂಗಾಗಿ ನಾವು 1 ವೀಕ್ ರಜೆ ಹಾಕಿ ಬಂದೇನೆ ಸರ್ ನಾನು, ಇದಕ್ಕೋಸ್ಕರನೇ ಬಂದೇನೆ. ಬಟ್ ಇದು ಎಲ್ಲಿ ಗಂಟ ಹೋಗ್ತೈತೆ ಅಂದ್ರೆ, ಈಗ ನಾವು 1 ವೀಕ್ ಆದೀವಿ, 4-5 ಡೇಸ್ ಆಯ್ತು, ಇನ್ನು ಕಂಟಿನ್ಯೂ ಹಿಂಗೆ ಹೋಗ್ಬೇಕಾ ಏನು? ಮತ್ತು ಇದಕ್ಕೆ ನಮಗೇನು ಪರ್ಟಿಕ್ಯುಲರ್ಗೆ ಏನು ಮಾಡ್ಬೇಕು ಅನ್ನೋದು ಗೊತ್ತಿಲ್ಲಲ್ಲ. ಈಗ ನನಗೇನು ಅನ್ನತ್ತೇನಪ್ಪ ಅಂದ್ರೆ, ಇಲ್ಲಿ ಸರೌಂಡಿಂಗಿನ ಗ್ರಾಮೀಣ ಭಾಗದ ಸ್ಟೇಷನ್ ಏನಿರುತ್ತಲ್ಲ, ನಮಗೂ ಸ್ವಲ್ಪ ಏನಾರು ಒಂದು ಸ್ವಲ್ಪ ಅಲರ್ಟ್ ಕೊಡಬೇಕು ಮತ್ತು ಸೇಫ್ಟಿ ಕೊಡ್ಬೇಕು ನಮಗೆ. ಅಟ್ಲೀಸ್ಟ್ ಈಗ ನಾವು ಒಂದು ರೌಂಡು ಬರ್ತಾ ಇಲ್ಲ ಅವರು. <clears throat> ನಾನು ಮೊನ್ನೆ ಅಬ್ಸರ್ವ್ ಮಾಡಿದ ಪ್ರಕಾರ ಒಂದು ರೌಂಡು ಬರ್ತಾ ಇಲ್ಲ ಬೀಟಿಗೆ.